ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆಯ ಅರ್ಜಿ 2026. ಸೈನಿಕ್ ಶಾಲೆಯು CBSE ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ವಸತಿ ಸಹಿತ ಶಾಲೆಯಾಗಿದೆ. ಇಲ್ಲಿ Indian Army, Navy, Air Force ನಂತಹ ಆಫೀಸರ್ ಹುದ್ದೆಗಳಿಗೆ ನಡೆಯುವ ಪ್ರವೇಶ ಪರೀಕ್ಷೆಯಾದ UPSCಗೆ ಮಿಲಿಟರಿ ಟ್ರೈನಿಂಗನ್ನು ವಿದ್ಯಾರ್ಥಿಗಳಿಗೆ 6ರಿಂದ 12ನೇ ತರಗತಿಯವರೆಗೆ ನೀಡಲಾಗುವುದು. ಈ ಪ್ರವೇಶ ಪರೀಕ್ಷೆಯ ಅರ್ಜಿ ಕೂಡಲೇ ಅಂದರೆ ಅಕ್ಟೋಬರ್ನಲ್ಲಿ ಕರೆಯಲಾಗುವುದು. ಈ ಅರ್ಜಿಗೆ ಬೇಕಾಗುವ ಪ್ರಮುಖ ದಾಖಲಾತಿಗಳು ಅಂದರೆ ಈ ದಾಖಲಾತಿಗಳು ಇಲ್ಲವಾದರೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ. ಇದು ವಿಕಾಸ್ ನವೋದಯ ಸೈನಿಕ್ ಕೋಚಿಂಗ್ ಕ್ಲಾಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಅದನ್ನು ಸೇರಲು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ಲಿಂಕನ್ನು ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಆತ್ಮೀಯ ಪಾಲಕರೇ, ಈ ಸೈನಿಕ್ ಶಾಲೆಯ ಅರ್ಜಿಗೆ ಬೇಕಾಗುವ ಪ್ರಮುಖ ದಾಖಲಾತಿಗಳನ್ನು ಇಲ್ಲಿ ನೋಡೋಣ. ಇಲ್ಲಿ ಒಂದನೆಯ ದಾಖಲಾತಿ ಅದು ವಿದ್ಯಾರ್ಥಿಯ ಆಧಾರ್ ಮತ್ತು ಆಧಾರ್ ಜೋಡಣೆಯಾದ ಮೊಬೈಲ್ ಸಂಖ್ಯೆ ಬೇಕಾಗುತ್ತದೆ. ಎರಡನೆಯದಾಗಿ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಯ ಪೋಷಕರ ಅಂದರೆ ಪಾಲಕರ ಇಮೇಲ್, ಇದು ಪ್ರಸ್ತುತ ಚಾಲತಿಯಲ್ಲಿರಬೇಕು. ಇದು ಎರಡನೆಯ ದಾಖಲಾತಿ. ಮೂರನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ, ಇದು ಇತ್ತೀಚಿನ ಕಲರ್ ಪಾಸ್ಪೋರ್ಟ್ ಸೈಜ್ ಆಗಿರಬೇಕು. ನಾಲ್ಕನೆಯದಾಗಿ ವಿದ್ಯಾರ್ಥಿಯ ಸಹಿ, ಇದನ್ನು ಬಿಳಿಯ ಹಾಳೆಯ ಮೇಲೆ ವಿದ್ಯಾರ್ಥಿಯ ಸಹಿ ಬೇಕಾಗುತ್ತದೆ. ಮುಂದೆ ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಾವು ಆನ್ಲೈನ್ ತರಬೇತಿಯನ್ನು ತಂದಿರುತ್ತೇವೆ. ಇದು ಜೈ ಜವಾನ್ ಬ್ಯಾಚ್ ಆಗಿದ್ದು, ಪ್ರತಿದಿನ ಸಾಯಂಕಾಲ 7:30ರಿಂದ 8:30 ಲೈವ್ ಕ್ಲಾಸಸ್. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಆನ್ಲೈನ್ ತರಬೇತಿ ಅದು ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಐದನೆಯ ದಾಖಲಾತಿ ವಿದ್ಯಾರ್ಥಿಯ ಅಂದರೆ ಬಾಲಕ ಮತ್ತು ಬಾಲಕಿಯರ ಎಡಗೈ ಹೆಬ್ಬಟ್ಟಿನ ಗುರುತು, ಇದನ್ನೂ ಸಹ ಬಿಳೆಯ ಹಾಳೆಯ ಮೇಲೆ ತೆಗೆದುಕೊಳ್ಳಬೇಕು. ಮುಂದೆ ಆರನೆಯದ್ದಾಗಿ ಜಾತಿ ಪ್ರಮಾಣ ಪತ್ರ, ಇದು SC, ST, OBC ಪಂಗಡಕ್ಕೆ ಸೇರಿದರೆ ಅವರ ಜಾತಿ ಪ್ರಮಾಣ ಪತ್ರ NCL ಅಂದರೆ ನಾನ್ ಕ್ರಿಮಿ ಲೇಯರ್, ಇದು OBC ಪಂಗಡಕ್ಕೆ ಸೇರಿರಬೇಕು, OBCಯ ನಾನ್ ಕ್ರಿಮಿ ಲೇಯರ್. ಮುಂದೆ ನೋಡೋಣ, ವಿದ್ಯಾರ್ಥಿಯ ಡೊಮೆಲ್ಸಿ ಸರ್ಟಿಫಿಕೇಟ್ ಅಂದರೆ ರೆಸಿಡೆನ್ಸಿ ಸರ್ಟಿಫಿಕೇಟ್, ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ.
ಆತ್ಮೀಯ ಪಾಲಕರೇ, ನಾವು ತಿಳಿಸಿದ ಹಾಗೆ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ಪ್ರತಿದಿನ ಸಾಯಂಕಾಲ 7:30ರಿಂದ 8:30ರವರೆಗೆ ಆನ್ಲೈನ್ ತರಬೇತಿ, ಅದು ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ. ಕೂಡಲೇ ಸಂಪರ್ಕಿಸಿ. ಆನ್ಲೈನ್ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮುಂದೆ ನೋಡೋಣ ಎಂಟನೆಯದ್ದಾಗಿ, ವಿದ್ಯಾರ್ಥಿಯ ತಂದೆ ತಾಯಿಯ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿಯನ್ನು ಹೊಂದಿದ್ದರೆ ಅದರ ಸೂಕ್ತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತದೆ, ಅಂದರೆ ಅಪ್ಲೋಡ್ ಮಾಡಬೇಕಾಗುತ್ತದೆ. ಒಂಬತ್ತನೆಯದಾಗಿ, ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ, ಇದು ಸಹ ಅಪ್ಲೋಡ್ ಮಾಡಬೇಕಾಗುತ್ತದೆ. ಆತ್ಮೀಯ ಪಾಲಕರೇ, 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ 7:30ರಿಂದ 8:30 ಲೈವ್ ಕ್ಲಾಸಸ್, ಅದು ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸನ್ನು ಕೂಡಲೇ ಡೌನ್ಲೋಡ್ ಮಾಡಿಕೊಳ್ಳಿ. ಆನ್ಲೈನ್ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಸೈನಿಕ್ ಶಾಲೆಗೆ ಪ್ರವೇಶ ಪರೀಕ್ಷೆಗೆ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.